ಫಸ್ಟು ಸಾಯಿಲ್ ಚೆನ್ನಾಗಿಲ್ಲ, ಅದಕ್ಕೆ ಫಸ್ಟಲ್ಲಿ ಏನೂ ಕೊಡಲ್ಲ, ಮತ್ತು ಗಿಡಕ್ಕೆ ಏನು ಪೋಷಕಾಂಶ ಸಿಗಲ್ಲ.
ಹೌದು
ನಾನು ಮೇಲೆ ಮೇಲೆ ಸ್ಪ್ರೇ ಮಾಡ್ತೀನಿ ಅಂದರೆ ಸ್ಪ್ರೇ ಮಾಡಿದ್ರು ಗಿಡ ತಗೊಳ್ಬೇಕಲ್ವಾ?
ಹೌದು.
ತಗೊಳ್ಬೇಕಂದ್ರೆ ಗಿಡ ಹೆಲ್ತಿಯಾಗಿರ್ಬೇಕಲ್ವಾ?
ಈಗ ಬುಡ ಚೆನ್ನಾಗಿರ್ಬೇಕಲ್ಲ, ಪಾಯ ಚೆನ್ನಾಗಿದ್ರೆ ಅಲ್ಲಿ ನಾವು ಬಿಲ್ಡಿಂಗ್ ಕಟ್ಟೋಕ್ಕಾಗೋದು.
100% ಇದು ಸತ್ಯವಾದ ಮಾತು. ಏನೋ ಫೌಂಡೇಶನ್ ಸ್ಟ್ರಾಂಗ್ ಮಾಡಿದೆ ನಾನು ಹತ್ತಂತಸ್ತು ಕಟ್ತೀನಿ ಅಂದ್ರೆ ಕಟ್ಟೋಷ್ಟೊತ್ತಿಗೆ ಬಿದ್ದೋಗುತ್ತೆ ಮನೆ.
ಮಾಡದೆ ಬಿದ್ದೋದು ಇದು ಅಷ್ಟೆ.
ಸೊ ಫೌಂಡೇಶನ್ ಚೆನ್ನಾಗಿರ್ಬೇಕಂದ್ರೆ ನಾನು ಪಾಯ ಕೆಳಗಡೆ ಕತ್ತಡಿ ಇಳಿಸ್ಬೇಕು, ಆವಾಗಲೇ
ಈಗ ಅದು ಬುಡ ದಪ್ಪ ಬಂದರೆ ತಾನೇ ಅದು ಮಕ್ಕಳನ್ನ ಸಾಕಕ್ಕೆ ಯೋಗ್ಯತೆ ಬರೋದು.
100%.
ಅವ ಮಕ್ಕಳನ್ನ ಸಾಕಕ್ಕೆ ನಾವು.
ಈ ಸತ್ಯ ಎಲ್ಲರಿಗೂ ಗೊತ್ತು, ಆದ್ರೂ ಗೊತ್ತಿಲ್ಲದ ಥರ ಏನೋ ಆಕ್ಟ್ ಮಾಡ್ತಾವ್ರೆ ನಮ್ಮ ರೈತರು. ಗೊತ್ತಿದೆ ಏನ್ ಮಾಡ್ಬೇಕಂತ ಎಲ್ರಿಗೂ ಗೊತ್ತು, ಆದ್ರೆ ಅವ್ರು ಮಾಡೋ ಟೈಮು ಇದ್ರೂ ಅದನ್ನ ಉಪಯೋಗಿಸ್ಕೋತಾ ಇಲ್ಲ.
ನಾನು ಈಗ ಒಂದು 2 ಎಕರೆ ಪಪ್ಪಾಯಿ ನಾಟಿ ಮಾಡಿದೆ. ಅಂದರೆ 2 ತಿಂಗಳ ಮೇಲೆ 15 ದಿವಸ ಆಗಿದೆ. ಅದರಲ್ಲಿ ಚೆಂಡು ಹೂವನೂ ಹಾಕಿದ್ದೀನಿ. ಭಾಳ ಗ್ರೋತ್ ಇದೆ, ಭಾಳ ಚೆಂಡು ಹೂವನೂ ಒಳ್ಳೆ ಕ್ವಾಲಿಟಿ ಬರ್ತಾ ಇದೆ ಸಂತುಲನ್ ಬಳಸಿದಾಗಿನಿಂದ. 15 kg ಕೊಟ್ಟಿಗೆ ಗೊಬ್ಬರ ಕೊಟ್ಟೆ ಒಂದು ಗಿಡಕ್ಕೆ. ಬೇವಿನ ಹಿಂಡಿ ಒಂದು 1/4 kg ಕೊಟ್ಟಿದ್ದೀನಿ, ಬೇವಿನ ಹಿಂಡಿ ಕೊಟ್ಟಿದ್ದೀನಿ. ಆವತ್ತಿಂದ ಮಾಮೂಲಿ ಬೇರೆ ಮಿನ್ನರ್ಸ್ ಏನೂ ನಾನು ಇದಕ್ಕೆ ಇದುವರೆಗೂ ಬಳಸಿಲ್ಲ. ಸಂತುಲನ್ನು ಮತ್ತು
ಸಂತುಲನ್ ರೆಗ್ಯುಲರ್ ಕೊಟ್ಕೊಂಡು ಹೋಗ್ತಾ ಇದ್ದಾರೆ.
ಸಂತುಲನ್ ರೆಗ್ಯುಲರಾಗಿ 15 ಡೇಸ್ಗೆ ಒಂದ್ಸಲ ಕೊಡ್ತಾಯಿದ್ದೀನಿ.
ಬೇರೆ ಇದುವರೆಗೂ ಬೇರೆ ರಾಸಾಯನಿಕಗಳಾಗಲಿ ಇನ್ನೊಂದಾಗಲಿ ಕೊಟ್ಟಿಲ್ಲ.
ಏನು 1 kg ಕೂಡ ಈ ತೋಟದಲ್ಲಿ ತಂದಿಲ್ಲ.
ಓಕೆ,
ಭಾಳ ಗ್ರೋತ್ ಇದೆ, ರೋಗ ಇಲ್ಲ, ಏನೂ ಇಲ್ಲ. ಬೇರೆ ರೈತರು ಸಂತುಲನ್ ಬಳಸಿ ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತದೆ, ಕಾಸ್ಟು ರೀಸನಬಲ್ ಇದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಂದಿರೋಂಥ ಜಾಗ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ ತಾಲೂಕು ಕೊಳವನಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ಮಂಜುನಾಥ್ ಅವರ ಈ ಪಪ್ಪಾಯ ತೋಟದಲ್ಲಿ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ಇವತ್ತಿಗೆ ನೀವು ನೋಡ್ತಿರೋಂಥ ಪಪ್ಪಾಯ ಗಿಡ ಬಂದ್ಬಿಟ್ಟು ಪ್ರೆಸೆಂಟು ಒಂದು 75 ಡೇಸ್, ಒಂದು 2.5 ತಿಂಗಳ ಗಿಡ ಆಗಿರುತ್ತಿದ್ದು. ಸೊ ನೋಡ್ಬೋದು ನೀವು ಈ ಗಿಡದಲ್ಲಿ ವೆಜಿಟೇಟಿವ್ ಗ್ರೋತ್ ಯಾವ ರೀತಿ ಬಂದಿದೆ ಅಂತ. ಸೊ 75 ದಿನಕ್ಕೆ ಏನು ಗ್ರೋತಿಂಗ್ ಬರಬೇಕು, ವೆಜಿಟೇಟಿವ್ ಗ್ರೋತು ಅದು ಬಂದಿದೆ. ಈಗ ಆಲ್ರೆಡಿ ಫ್ಲವರು ಸ್ಟಾರ್ಟ್ ಆಗ್ತಿದೆ, ನೀವು ನೋಡ್ಬೋದು. ಚಿಕ್ಕ ಈಗ ಫ್ಲವರ್ ಸ್ಟಾರ್ಟ್ ಆಗ್ತಿದೆ. ಸೊ ಈ ತೋಟ ನಿರ್ವಹಣೆ ಬಂದ್ಬಿಟ್ಟು ಇವರು ಸಂಪೂರ್ಣವಾಗಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ ನಮ್ಮ ರೈತರು. ಯಾಕಂದರೆ ಸೊ ಪಪ್ಪಾಯ ಬೆಳೆಗಾರರಿಗೆ ಇವತ್ತು ತುಂಬ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಒಂದು ಏನಂದರೆ ಗಿಡ ಗ್ರೋತಿಂಗ್ ಇಲ್ಲ, ಮತ್ತು ವೈರಸ್ಸು, Ringspot ವೈರಸ್ಸು ಸಮಸ್ಯೆ ಇದೆ. ಸೊ ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ತೋಟ ನಿರ್ವಹಣೆನ ಇವರು ಒಂದು ಸ್ವಲ್ಪ ವಿಭಿನ್ನವಾಗಿ ಮಾಡಿದ್ದಾರೆ. ಸೊ ನಮ್ಮ ಮಾರ್ಗದರ್ಶನದಲ್ಲಿ ಇದಕ್ಕೆ ಏನು ಮಾಡ್ಕೊಂಡಿದ್ದಾರೆ ಅಂದರೆ ಇವರು ಬೆಡ್ಡಿಂಗ್ ಚೆನ್ನಾಗಿ ಕೊಟ್ಕೊಂಡಿದ್ದಾರೆ. ಕೊಟ್ಟಿಗೆ ಗೊಬ್ಬರನ, ಬೇವಿನ ಹಿಂಡಿಗಳನ್ನ ಚೆನ್ನಾಗಿ ಬೆಡ್ಡಿಂಗ್ ಪ್ರಿಪ್ರೇಷನ್ ಮಾಡಿ ನಮ್ಮ ಸಾಯಿಲ್ ರೆಡಿ ಕಾನ್ಸೆಪ್ಟ್ ಮುಖಾಂತರ ಈ ತೋಟ ನಿರ್ವಹಣೆ ಮಾಡಿದ್ದಾರೆ. ಇದಕ್ಕೆ ಸ್ಟಾರ್ಟಿಂಗಿಂದ ಅಂದರೆ ಪೈರು ನಾಟಿ ಮಾಡಿ ಒಂದು 15 ದಿವಸದಿಂದ, 10ರಿಂದ 15 ದಿವಸದಿಂದ ಇದಕ್ಕೆ ಸಂತುಲನ್ ಸಾಯಿಲ್ ಫರ್ಟಿಲಿಟಿ ಸ್ಟೆಬಿಲೈಸರ್, ಮಣ್ಣಿನ ಫಲವತ್ತತೆ ಸ್ಥಿರಕಾರಕವನ್ನು ಇವರು ಇದಕ್ಕೆ ಬಳಸ್ಕೊಂಡೇ ಬರ್ತಾ ಇದ್ದಾರೆ. ಸೊ ವೆಜಿಟೇಟಿವ್ ಗ್ರೋತ್ ಚೆನ್ನಾಗಿದೆ, ಗಿಡದ ಆರೋಗ್ಯವಾಗಿದೆ, ಮತ್ತು ಗಿಡದಲ್ಲಿ ರೋಗ ಬಾಧೆಗಳು ಅಂದರೆ Ringspot ವೈರಸ್ ಆಗಿರ್ಬೋದು, ಬೇರೆ ವೈರಸ್ ಯಾವ ರೀತಿಯಲ್ಲ ಮತ್ತು ಕೀಟ ನಿಯಂತ್ರಣವನ್ನು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಈಗ ನಾನು ಪಪ್ಪಾಯ ಬೆಳೆಗಾರರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ಪಪ್ಪಾಯ ಬೆಳೆಗಾರರು ಇವತ್ತು ಮೇಯ್ನ್ ಸಮಸ್ಯೆ ಏನಂದರೆ ಗಿಡದಲ್ಲಿ ವೈರಸ್ ಸಮಸ್ಯೆ ಅಂತ ತುಂಬ ಜನ ನಮಗೆ ಫೋನ್ ಮಾಡಿದಾಗ ಹೇಳ್ತಾರೆ. ಸೊ ವೈರಸ್ಸನ್ನು ನೀವು ಕಂಟ್ರೋಲ್ ಮಾಡಬೇಕಂದ್ರೆ ಫಸ್ಟ್ ಗಿಡನ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನೋಡೋದು ಹೋದರೆ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಫಸ್ಟ್ ಗಿಡಕ್ಕೆ ಪೋಷಕಾಂಶ ನಿರ್ವಹಣೆ ಮಾಡ್ಕೋಬೇಕು. ಅದನ್ನ ಹೆಂಗೆ ಮಾಡ್ಕೋಬೇಕಂತ ನಾನು ಹೇಳ್ತಾ ಇರೋದೇನೆಂದರೆ, ಗಿಡಕ್ಕೆ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿನ ಸ್ಟಾರ್ಟಿಂಗಲ್ಲಿ ಕೊಡಿ, ಅದಕ್ಕೆ ಪೂರಕವಾಗಿ ಸಂತುಲನ ಬಳಸ್ಕೊಳ್ಳಿ. ಯಾಕಂದರೆ ಸಂತುಲನ ಬಳಸೋದ್ರಿಂದ ನಿಮಗೆ ಎಲ್ಲ ಪೋಷಕಾಂಶಗಳು ಬ್ಯಾಲೆನ್ಸಿಂಗ್ ಫಾರ್ಮಲ್ಲಿ ಸಿಗೋದ್ರಿಂದ ಗಿಡಕ್ಕೆ ಇದು ಸಾಯಿಲ್ ಇಂಪ್ರೂವ್ಮೆಂಟು ಆಗುತ್ತೆ ಮತ್ತು ರೂಟಿಂಗ್ ಸಿಸ್ಟಮ್ ಚೆನ್ನಾಗಿ ಡೆವಲಪ್ ಆಗುತ್ತೆ. ಹಾಗೆ ಪೋಷಕಾಂಶಗಳ ನಿರ್ವಹಣೆ ಎಲ್ಲ ಆಗೋದ್ರಿಂದ ಇಲ್ಲಿಂದ ಮುಂದಕ್ಕೆ ಗ್ರೋತಿಂಗ್ ಆಗಿರ್ಬೋದು, ಫ್ಲವರಿಂಗ್ ಆಗಿರ್ಬೋದು, ಫುಡ್ ಸೆಟಪ್ ಆಗಿರ್ಬೋದು ಚೆನ್ನಾಗಾಗುತ್ತೆ. ಅದಲ್ಲದೆ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದ್ರಿಂದ ಗಿಡದಲ್ಲಿ ರೋಗ ಬಾಧೆಗಳನ್ನ ಹತೋಟಿ ಮಾಡಿಕೊಂಡು ಒಂದು ಪರಿಪೂರ್ಣವಾದಂಥ ಒಂದು ಬೆಳೆನ ಬೆಳಿಬೋದು ಕಡಿಮೆ ಖರ್ಚಲ್ಲಿ. ರೈತರಿಗೆ ಇನ್ವೆಸ್ಟ್ಮೆಂಟ್ ಕಡಿಮೆ. ನೋಡ್ಬೋದು ಈ ತೋಟದಲ್ಲಿ ಇವರು ಏನು ಮಾಡಿದ್ದಾರೆ ಅಂದರೆ, ಸ್ವಲ್ಪ ಪಪ್ಪಾಯ ಜೊತೆಯಲ್ಲಿ ಮಿಶ್ರ ಬೆಳೆ ಆಗಿ ಸೆಂಟ್ರ್ ಕ್ರಾಪ್ಸ್ ಅಂದರೆ ಮಿಶ್ರ ಬೆಳೆ ಆಗಿ ಚೆಂಡು ಹೂವು ಬೆಳ್ಕೊಂಡಿದ್ದಾರೆ. ಇದು ಸಹ ಇವ್ರಿಗೆ ಒಂದು ಮಟ್ಟದಲ್ಲಿ ಒಂದು ಸ್ವಲ್ಪ ರೆವಿನ್ಯೂ ಜನರೇಟ್ ಆಗ್ತಿದೆ. ಹಾಗೆ ಇದರಿಂದ ಒಂದು ಅಡ್ವಾಂಟೇಜ್ ಅಂದರೆ ಇದು ಕೀಟ ನಿಯಂತ್ರಣೆಗೂ ಒಂದು ಒಂದು ಒಳ್ಳೆಯ ಉಪಾಯ ಅಂತಲೂ ಹೇಳ್ಬೋದು. ಸೊ ಇದನ್ನು ನಮ್ಮ ರೈತರು ಸ್ಟಾರ್ಟಿಂಗ್ ಪೈರ್ ನಾಟಿ ಮಾಡಿದಾಗ ಇದನ್ನು ನಾಟಿ ಮಾಡ್ತಾ ಇರೋದ್ರಿಂದ ಈಗ ಆಲ್ರೆಡಿ ಇದರಲ್ಲೂ ಹಾರ್ವೆಸ್ಟ್ ಮಾಡಿ ಆಲ್ರೆಡಿ ಒಂದು 600ರಿಂದ 800 kg ತೆಗೆದಿದ್ದಾರೆ. ಇನ್ನೂ ಇದರಲ್ಲಿ ಹೂವು ಇದೆ. ಈಗ ನವರಾತ್ರಿ ಸೀಸನ್ ಇರೋದ್ರಿಂದ ಇದರಲ್ಲೂ ಅವ್ರಿಗೆ ದುಡ್ಡು ಬರೋದ್ರಿಂದ ಇದು ಅವ್ರಿಗೆ ಇದಕ್ಕೆ ಇನ್ವೆಸ್ಟ್ಮೆಂಟ್ಗೆ ಫ್ರೀ ಆಫ್ ಕಾಸ್ಟಾಗಿ ಇನ್ವೆಸ್ಟ್ಮೆಂಟು, ಈ ಪಪ್ಪಾಯಕ್ಕೆ ಇನ್ವೆಸ್ಟ್ಮೆಂಟ್ ಬದಲು ಇದನ್ನು ಇದರಲ್ಲಿ ಬರೋದನ್ನು ಅದಕ್ಕೆ ಇನ್ವೆಸ್ಟ್ ಮಾಡ್ಕೋಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ರೈತರಾಗಿರುವಂಥ ಮಂಜುನಾಥ್ ಅವ್ರನ್ನ ನಾನು ಮಾತಾಡಿಸ್ತೀನಿ. ಇವ್ರು ಯಾವ ರೀತಿ ಬೆಡ್ಡಿಂಗ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಪಪ್ಪಾಯ ನಾಟಿ ಮಾಡಿದಾಗಿಂದ ಏನೇನು ಮೇಂಟೆನೆನ್ಸ್ ಮಾಡಿ ಈ ಗಿಡನ ಈ ರೀತಿ ಸುಸ್ಥಿರವಾಗಿ ನಿಮ್ಮ ಒಂದು ಕಿರು ಪರಿಚಯನ ನಮ್ಮ ರೈತರಿಗೆ ಮಾಡಿಕೊಡಿ. ನಿಮ್ಮ ಹೆಸರು, ಇದು ಯಾವ ಊರು, ಇದ್ರ ಬಗ್ಗೆ ನಮ್ಮ ರೈತರಿಗೆ ಹೇಳಿ.
ಸರ್, ನಮ್ಮದು ಚಿಕ್ಕಬಳ್ಳಾಪುರ ತಾಲೂಕು ಆ್ಯಂಡ್ ಡಿಸ್ಟಿಕ್ಕು, ಕೊಳವನಹಳ್ಳಿ ಗ್ರಾಮ, ಮಂಜುನಾಥ್ ಅಂತ ನಮ್ಮ ಹೆಸರು. ನಾನು ಈಗ ಒಂದು 2 ಎಕರೆ ಪಪ್ಪಾಯಿ ನಾಟಿ ಮಾಡಿದೆ. ಒಂದು 2 ತಿಂಗಳ ಮೇಲೆ 15 ದಿವಸ ಆಗಿದೆ. ಅದರಲ್ಲಿ ಚೆಂಡು ಹೂವನೂ ಹಾಕಿದ್ದೀನಿ. ಭಾಳ ಗ್ರೋತ್ ಇದೆ, ಭಾಳ ಚೆಂಡು ಹೂವನೂ ಒಳ್ಳೆ ಕ್ವಾಲಿಟಿ ಬರ್ತಾ ಇದೆ ಸಂತುಲನ್ ಬಳಸಿದಾಗಿನಿಂದ.
ಸೊ ನೀವು ಸ್ಟಾರ್ಟಿಂಗಿಂದ ಯಾವ ರೀತಿ ಮಾಡಿದ್ದೀರ ಅಂದರೆ ಬೆಡ್ಡಿಂಗ್ ಪ್ರಿಪ್ರೇಷನ್ ಯಾವ ರೀತಿ ಮಾಡ್ಕೊಂಡಿದ್ದೀರಾ?
ಸರ್, ಸ್ಟಾರ್ಟಿಂಗು ಒಂದು 10ರಿಂದ 12 15 kg ಕೊಟ್ಟಿಗೆ ಗೊಬ್ಬರ ಕೊಟ್ಟೆ ಒಂದು ಗಿಡಕ್ಕೆ. ಬೇವಿನ ಹಿಂಡಿ ಒಂದು 1/4 kg ಕೊಟ್ಟಿದ್ದೀನಿ, ಬೇವಿನ ಹಿಂಡಿ ಕೊಟ್ಟಿದ್ದೀನಿ. ಆವತ್ತಿಂದ ಮಾಮೂಲಿ ಬೇರೆ ಮಿನ್ನರ್ಸ್ ಏನೂ ನಾನು ಇದಕ್ಕೆ ಇದುವರೆಗೂ ಬಳಸಿಲ್ಲ. ಸಂತುಲನ್ನು ಮತ್ತು
ಸಂತುಲನ ರೆಗ್ಯುಲರಾಗಿ ಕೊಟ್ಕೊಂಡು ಹೋಗ್ತಾ ಇದ್ದೀರಾ?
ಸಂತುಲನ್ ರೆಗ್ಯುಲರಾಗಿ 15 ಡೇಸ್ಗೆ ಒಂದ್ಸಲ ಕೊಡ್ತಾಯಿದ್ದೀನಿ.
ಬೇರೆ ಇದುವರೆಗೂ ಬೇರೆ ರಾಸಾಯನಿಕಗಳಾಗಲಿ ಇನ್ನೊಂದಾಗಲಿ ಕೊಟ್ಟಿಲ್ಲ?
ಏನು 1 kg ಕೂಡ ಈ ತೋಟದಲ್ಲಿ ತಂದಿಲ್ಲ.
ಓಕೆ.
ಭಾಳ ಗ್ರೋತ್ ಇದೆ, ರೋಗ ಇಲ್ಲ, ಏನೂ ಇಲ್ಲ.
ಬೇರೆ ರೈತರು ಸಂತುಲನ್ ಬಳಸಿ ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತದೆ. ಕಾಸ್ಟು ರೀಸನಬಲ್ ಇದೆ ಬೇರೆ ಔಷಧಿಗಳಿಗಿಂತ. ಒಳ್ಳೆ ಕೆಲಸನೂ ಮಾಡ್ತದೆ. ಚೆಂಡು ಹೂವನೂ ಒಳ್ಳೆ ಕ್ವಾಲಿಟಿ ಬರ್ತಾ ಇದೆ. ಪಪ್ಪಾಯಿನೂ ಚೆನ್ನಾಗಿದೆ. ಬೇರೆ ಬಳಸಿ ಒಳ್ಳೆಯದಾಗ್ತದೆ.
ಸೊ ಸರ್, ಇವಾಗ ನೀವು ಇದೇ ಫಸ್ಟ್ ಟೈಮ್ ಪಪ್ಪಾಯ ಬೆಳೀತಾ ಇರೋದಲ್ವಾ, ಅಥವಾ ಮುಂದೆ ಏನೋ ಹಿಂದೆ ಬೆಳೆದಿರೋ?
ಇಲ್ಲ ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್.
ಓಕೆ.
ನಾವು ದ್ರಾಕ್ಷಿ ಬೆಳೆಗಾರರು, ನೋಡೋಣ ಪಪ್ಪಾಯಿ ಒಂದು ಸಲ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಏನೋ ಮಾಡಿರೋದಕ್ಕೂ ಚೆನ್ನಾಗಿದೆ.
ಯಾಕಂದರೆ ಸರ್, ಈಗ ಪಪ್ಪಾಯ ಬೆಳೆಗಾರರಿಗೆ ನೀವು ನೋಡಿರ್ಬೋದು ಅಥವಾ ನಾವು ನೋಡ್ತಾನೆ ಇರ್ತೀವಿ. ಸೊ ಎಲ್ಲೋದ್ರೂ ಅವ್ರಿಗೆ ಮೈನ್ ಈ ಪಪ್ಪಾಯ ಬೆಳೆಗಾರರಲ್ಲಿ ತುಂಬ ವೈರಸ್ ಆಗಿರ್ಬೋದು, ಗಿಡ ಗ್ರೋತ್ ಸರಿಯಾಗಿ ಬರ್ತಾಯಿಲ್ಲ, ಮತ್ತು ಗಿಡದಲ್ಲಿ ರೆಸಿಸ್ಟೆಂಟ್ ಪವರ್ ಇನ್ಕ್ರೀಸ್ ಆಗ್ತಿಲ್ಲ ಅವ್ರು ಮಾಡೋ ಮೆಥಡಲ್ಲಿ. ಈಗ ರಾಸಾಯನಿಕ ಪದ್ಧತಿಯಲ್ಲಿ ಅವ್ರು ಮಾಡಿ ಎಷ್ಟೋ ಜನ ಕೈ ಸುಟ್ಕೊಂಡಿದ್ದಾರೆ, ಪಪ್ಪಾಯ ಬೆಳೆ ಭಾಳ ಬೆಳೆಯೋಕೆ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ನಿಟ್ಟಿನಲ್ಲಿ ನಿಮಗೆ ಆ ಒಂದು ಪ್ರಾಬ್ಲಮ್ ಏನು ಫೇಸ್ ಮಾಡಿಲ್ವಲ್ಲ ನೀವು?
ಇಲ್ಲ ಇಲ್ಲ, ಇದುವರೆಗೂ ಇಲ್ಲ, ಇದುವರೆಗೂ ಇಲ್ಲ.
ಹಾಂ. ಹ್ಞೂ
ಮುಂದೇನು ಬರೋ ಚಾನ್ಸ್ ಕಡಿಮೆ ಇದೆ.
ಹ್ಞೂ
ನಮ್ಮ ಗಿಡ ಗ್ರೋತ್ ನೋಡಿದರೆ ಭಾಳ ಕಡಿಮೆ ಇದೆ, ಚೆನ್ನಾಗಿದೆ, ಬಳಸ್ಬೋದು. ಯಾಕಂದ್ರೆ ನಾನು ಬಳಸಿದ್ದೀನಿ. ಯಾಕಂದ್ರೆ ನಾವು ಬಳಸಿರೋದ್ರಿಂದ ಚೆನ್ನಾಗಿದೆ ಅಂತ ನಮ್ಗೆ ಮನ್ಸಿಗೆ ಬಂದ ಮೇಲೆ ನಾವು ಇನ್ನೊಬ್ರಿಗೆ ಹೇಳ್ಬೋದಲ್ಲ.
ಹ್ಞೂ ಹೌದೌದೌದು
ಸುಮ್ಮ ಸುಮ್ಮನೆ ನಾವು ಹೇಳ್ಬಿಟ್ಟು ಇದು ಮಾಡೋಕ್ಕಾಗಲ್ಲ.
ಹೌದು ಹೌದು.
ಚೆನ್ನಾಗಿದೆ.
ಫಸ್ಟು ಸಾಯಿಲ್ ಚೆನ್ನಾಗಿಲ್ಲ, ಅದಕ್ಕೆ ಫಸ್ಟಲ್ಲಿ ಏನೂ ಕೊಡಲ್ಲ, ಮತ್ತು ಗಿಡಕ್ಕೆ ಏನೂ ಪೋಷಕಾಂಶ ಸಿಗಲ್ಲ.
ಹೌದು
ನಾನು ಮೇಲೆ ಮೇಲೆ ಸ್ಪ್ರೇ ಮಾಡ್ತೀನಿ ಅಂದರೆ ಸ್ಪ್ರೇ ಮಾಡಿದ್ರು ಗಿಡ ತಗೊಳ್ಬೇಕಲ್ವ, ತಗೊಳಬೇಕಂದ್ರೆ ಗಿಡ ಹೆಲ್ತಿಯಾಗಿರ್ಬೇಕಲ್ವ.
ಹೌದು. ಈಗ ಬುಡ ಚೆನ್ನಾಗಿರ್ಬೇಕಲ್ಲ, ಪಾಯ ಚೆನ್ನಾಗಿದ್ರೆ ಅಲ್ಲಿ ನಾವು ಬಿಲ್ಡಿಂಗ್ ಕಟ್ಟೋಕ್ಕಾಗೋದು.
100% ಇದು ಸತ್ಯವಾದ ಮಾತು. ಏನೋ ಫೌಂಡೇಶನ್ ಸ್ಟ್ರಾಂಗ್ ಮಾಡಿದೆ ನಾನು 10 ಅಂತಸ್ತು ಕಟ್ತೀನಿ ಅಂದ್ರೆ ಕಟ್ಟೋಷ್ಟೊತ್ತಿಗೆ ಬಿದ್ದೋಗುತ್ತೆ ಮನೆ.
ಮಾಡದೆ ಬಿದ್ದೋಗು.
ಸೊ ಫೌಂಡೇಶನ್ ಚೆನ್ನಾಗಿರ್ಬೇಕಂದ್ರೆ ನಾವು ಪಾಯ ಕೆಳಗಡೆ ಕತ್ತಡಿ ಇಳಿಸ್ಬೇಕು, ಆವಾಗಲೇ
ಇದು ಅಷ್ಟೆ. ಈಗ ಅದು ಬುಡ ದಪ್ಪ ಬಂದರೆ ತಾನೇ ಅದು ಮಕ್ಕಳನ್ನ ಸಾಕಕ್ಕೆ ಯೋಗ್ಯತೆ ಬರೋದು.
100%.
ಅವ ಮಕ್ಕಳನ್ನ ಸಾಕಕ್ಕೆ ನಾವು
ಈ ಸತ್ಯ ಎಲ್ಲರಿಗೂ ಗೊತ್ತು, ಆದ್ರೂ ಗೊತ್ತಿಲ್ಲದ ಥರ ಏನೋ ಆಕ್ಟ್ ಮಾಡ್ತಾವ್ರೆ ನಮ್ಮ ರೈತರು. ಗೊತ್ತಿದೆ ಏನು ಮಾಡ್ಬೇಕಂತ ಎಲ್ರಿಗೂ ಗೊತ್ತು, ಆದ್ರೆ ಅವ್ರು ಮಾಡೋ ಟೈಮು ಇದ್ರೂ ಅದನ್ನ ಉಪಯೋಗಿಸ್ಕೊತಾ ಇಲ್ಲ. ಸೊ ಮತ್ತೆ ಶಾರ್ಟ್ ಕಟ್ಸು ಸರ್, ಎಲ್ಲಾನು ಶಾರ್ಟ್ ಕಟ್ಸು ಅಂದ್ರೆ ಈಸಿಯಾಗಿ ಡೆವಲಪ್ ಆಗಬೇಕು, ಈಸಿಯಾಗಿ ಬರ್ಬೇಕಂದ್ರೆ ಯಾವುದು ಆಗಲ್ಲ.
ಯಾವ್ದು ಬರ್ತದೆ ಸರ್ ಇವಾಗ?
ಎಲ್ಲಕ್ಕೂ ಒಂದು ಸ್ವಲ್ಪ ಪರಿಶ್ರಮ ಇರಬೇಕು, ಒಂದು ಸ್ವಲ್ಪ ವೈಜ್ಞಾನಿಕವಾಗಿ ಹೋಗ್ಲೇಬೇಕು.
ಯಾವುದು
ಈಗ ಅದೇ ಕೆಲಸ ನಾವು ಮಾಡ್ತಿರೋದು.
ಹೌದು,
ಅದರಿಂದ ರೈತರಿಗೆ ನಾವು ಹೇಳೋದು ಇಷ್ಟೇ, ಯಾವುದೇ ಬೆಳೆ ಬೆಳೆದ್ರೂ ನೀವು ಈ ಮೆಥಡಲ್ಲಿ ಹೋದಾಗ ಮಾತ್ರನೇ ಸಾಯಿಲ್ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅದಕ್ಕೆ ಪೋಷಕಾಂಶ ನಿರ್ವಹಣೆ ಮಾಡಿಕೊಂಡು ಅದ್ರ ಜೊತೆಯಲ್ಲಿ ನೀವು ಕೀಟ ನಿಯಂತ್ರಣ, ರೋಗ ನಿಯಂತ್ರಣ, ಸ್ವಲ್ಪ ಮೇಂಟೆನೆನ್ಸ್ ಸ್ಪ್ರೇಗಳು ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಬೆಳೆ ನೀವು ಬೆಳ್ಕೋಬೋದು ಅನ್ನೋದು ನಮ್ಮ ಒಂದು ರೈತರಿಗೆ ನಾವು ಹೇಳೋದು, ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು.
ಯಾರು ಚೆನ್ನಾಗಿರ್ಬೇಕಲ್ಲ.
ಹೌದು. ನೀವು ಈ ಮೂಲಕ ಫೈನಲ್ ಆಗಿ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಯಾಕಂದರೆ ರೈತರು ಇವತ್ತು ಎಲ್ಲದಕ್ಕೂ ಪ್ರತಿಯೊಂದು ಬೆಳೆಯಲ್ಲೂ ಒಂದೊಂದು ರೀತಿ ಸಮಸ್ಯೆ ಎದುರಿಸ್ತವ್ರೆ. ಅದಕ್ಕೆ ಪರಿಹಾರನೂ ಅವ್ರ ಹತ್ರನೇ ಇದೆ, ಅದನ್ನು ಕಂಡುಕೊಳ್ಳೋಕ್ಕೆ ಆಗ್ತಾಯಿಲ್ಲ ಅವರು, ಅದು ಗೊತ್ತಿದ್ರು ಅವ್ರು ಮಾಡ್ತಿಲ್ಲ. ಸೊ ನೀವು ತಿಳ್ಕೊಂಡಿರೋದ್ರ ಪ್ರಕಾರ ಏನು ಮಾಡಿದ್ರೆ ರೈತರಿಗೆ ಒಂದು ಒಳ್ಳೆ ದಾರಿಯಾಗಿ ಅವರು ಅಟ್ಲೀಸ್ಟ್ ಒಂದು ಬೆಳೆನ ಪರಿಪೂರ್ಣವಾಗಿ ಬೆಳ್ಕೋಬೋದು ಅಂತ ನೀವು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ರೈತರಿಗೆ?
ಏನಿಲ್ಲ ಸರ್, ಭೂಮಿನ ನೀಟಾಗಿ ಇಟ್ಕೊಬೇಕು, ಆದಷ್ಟು ಕಳೆ ಔಷಧಿನ ಕಡಿಮೆ ಮಾಡ್ಕೊಬೇಕು, ಭೂಮಿನ ಹದ ಮಾಡಬೇಕು ನೀಟಾಗಿ. ಅದಕ್ಕೆ ಏನು ಕೊಡಬೇಕು ಅದರ ತಜ್ಞರ ಹತ್ರ ಹೋಗಿ ಅದಕ್ಕೆ ಏನು ಬೇಕಾಗ್ತದೆ, ಭೂಮಿ ಒಳಗೆ ಏನು ಸೇರಿಸ್ಬೇಕು, ಏನು ಸ್ಟಾರ್ಟಿಂಗ್ ಏನು ಕೊಡಬೇಕು, ಅದಕ್ಕೆ ಎಲ್ಲ ನಾವು ತಿಳ್ಕೊಂಡು ಆದಷ್ಟು ಮನೆ ಮದ್ದನ್ನೇ ನಾವು ಆದಷ್ಟು ಉಪಯೋಗಿಸ್ಕೊಳೋದ್ರಿಂದ ನಮಗೆ ಕಾಸು ಉಳಿತಾಯ ಆಗ್ತದೆ, ಕೆಲಸನೂ ನೀಟಾಗಿ ಆಗ್ತದೆ.
ಅಂದರೆ ಸ್ಟಾರ್ಟಿಂಗ್ ಬೇಸಲ್ ಡೋಸು.
ಯಾವುದೇ ರೈತರಾಗಲಿ ನಾನು ಮಾಡಿರೋದು ಈ ಥರ ಮಾಡಿದ್ದೀನಿ, ನನ್ನಿಂದ ನೋಡಿ ಮಾಡಿ ಕಾಸು ಉಳಿತಾಯ ಆಗ್ತದೆ, ಬೆನಿಫಿಟ್ ಆಗ್ತದೆ ಅಂತ ನಾನು ರೈತರಿಗೆ ಹೇಳಬಲ್ಲೆ.
ಹ್ಞೂ. ಸೊ ಹಂಗಾದ್ರೆ ನೀವು ನೀವು ಸ್ಟಾರ್ಟಿಂಗಿಂದನೂ ಸಂತುಲನ ಬಳಸ್ಕೊಂಡು ಬರ್ತಾ ಇದೆ.
ಸ್ಟಾರ್ಟಿಂಗಿಂದ ಒಂದು ನಾಟಿ ಮಾಡಿದ್ದು ಒಂದು 15 ಡೇಸಿಂದ 15 ದಿವಸದಿಂದ ನಾನು ಒಂದು 10 ದಿವಸಕ್ಕೆ 12 ದಿವಸಕ್ಕೆ ಒಂದು 5-5 ಲೀಟ್ರ್ can drip ಮುಖಾಂತರ ಇದುವರೆಗೂ ಕೊಟ್ಕೊಂಬಂದಿದ್ದೀನಿ. ಬೇರೆ ಇನ್ನೇನು ಅದಕ್ಕೆ ನಾನು ಕೊಟ್ಟಿಲ್ಲ.
ಓಕೆ. ಸೊ ಈ ಮೂಲಕ ಈ ಥರ ಮಾಡೋದ್ರಿಂದ ರೈತರಿಗೆ ಕಡಿಮೆ ಖರ್ಚಲ್ಲಿ ಭೂಮಿ ಫಲವತ್ತತೆಯೊಂದಿಗೆ ಗುಣಮಟ್ಟದ ಬೆಳೆ ಬೆಳ್ಕೋಬೋದು.
ಈ ಥರ ಮಾಡಿದರೆ ಎಲ್ಲ ರೈತರು ಕಾಸು ಬೆಳ್ಕೊಬೋದು, ಇಷ್ಟು ಹೇಳ್ಬೋದು.
ಓಕೆ, ನೋಡಿ, ಇದು ನಮ್ಮ ರೈತರ ಒಂದು ಪಪ್ಪಾಯ ಬೆಳೆಗಾರರ ಒಂದು ಅಭಿಪ್ರಾಯ ಆಗಿರುತ್ತೆ. ಯಾಕಂದರೆ ಅವರು ಇದೇ ಫಸ್ಟ್ ಟೈಮು ಈ ಪಪ್ಪಾಯ ಬೆಳೆ ಬೆಳೀತಿರೋದು. ಅವ್ರಿಗೂ ನಾವು ಒಂದು ಸ್ವಲ್ಪ ನಮಗೆ ತಿಳಿದಿರೋದು ಅವ್ರ ಗೈಡೆನ್ಸ್ ಕೊಟ್ಟಿರೋದ್ರಿಂದ ಅವ್ರು ಅದನ್ನು ಫಾಲೋ ಮಾಡಿ ಇವಾಗ ಅವ್ರಿಗೂ ಒಂದು ಸ್ವಲ್ಪ ಇದು ವರ್ಕ್ ಆಗುತ್ತೆ. ಯಾಕಂದರೆ ಇದು ಸೈಂಟಿಫಿಕ್ಲಿ ವೈಜ್ಞಾನಿಕವಾಗಿ ಹೇಳ್ಬೇಕಂದ್ರೆ ನಾವು ಮಾಡ್ತಿರೋ ಮೆಥಡಿಂದ ಭೂಮಿ ಫಲವತ್ತತೆ ಹೆಚ್ಚಾಗ್ತಿದೆ, ಪೋಷಕಾಂಶ ನಿರ್ವಹಣೆ ಆಗ್ತಿದೆ, ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಿದೆ, ತದನಂತರ ಆಟೋಮೆಟಿಕ್ಲಿ ಎಲ್ಲ ಸೆಟೇಟ್ ಆಗ್ತಿದೆ. ಸೊ ಇದು ನಮ್ಮ ರೈತರಿಗೆ ಗಮನಕ್ಕೆ ಬಂದಿರೋದ್ರಿಂದ ಇದನ್ನು ಎಲ್ಲ ರೈತರು ಈ ಮೆಥಡ್ನ ಫಾಲೋ ಮಾಡೋದ್ರಿಂದ ಖರ್ಚು ಕಡಿಮೆ ಮಾಡಿಕೊಂಡು ಭೂಮಿ ಫಲವತ್ತತೆನ ಹೆಚ್ಚು ಮಾಡಿಕೊಂಡು ಗುಣಮಟ್ಟದ ಬೆಳೆನ ಬೆಳೆದು ರೈತರು ಆರ್ಥಿಕವಾಗಿ ಸದೃಢ ಆಗ್ಬೋದು ಅನ್ನೋದೇ ನಮ್ಮ ಒಂದು ಮೂಲ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ರೈತರು ಯಾವುದೇ ಬೆಳೆನ ಬೆಳೆದು ಈ ಮೆಥಡ್ನ ಫಾಲೋ ಮಾಡಿ. ಹಾಗೆ ನಿಮ್ಗೇನಾದರೂ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಿಮಗೆ ಸಂಪೂರ್ಣ ಮಾಹಿತಿ ನಾವು ಕೊಡ್ತೀವಿ. ಯಾವುದೇ ಬೆಳೆ ಆಗಿರ್ಬೋದು, ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಏನು ಮಾಡ್ಬೋದು, ಏನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ನೀವು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಹಾಗೂ ಈ ವಿಡಿಯೋನ ಆದಷ್ಟು ನಮ್ಮ ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ ಸರ್. ನಿಮಗೂ ಕೂಡ ಈ ಒಂದು ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ನಮ್ಮ ಜೊತೆ ನಿಮಗೂ ಕೂಡ ಧನ್ಯವಾದಗಳು ಸರ್. ನಮಸ್ತೆ.